ತುಳಸಿ ಗಿಡಕ್ಕೆ ನೀರು ಹಾಕುವಾಗ ಈ ಒಂದು ಮಂತ್ರವನ್ನು ಜಪಿಸಿದರೆ ಜೀವನದಲ್ಲಿ ನಾವು ಮಾಡಿರುವ ಎಲ್ಲ ಪಾಪಗಳು ಕೂಡ ತೊಲಗಿ ಹೋಗುತ್ತದೆ. ಇನ್ನು ನಿಮಗೆ ಇರುವ ಕಷ್ಟಗಳು ಕೂಡ ಪರಿಹಾರ ಆಗುತ್ತದೆ. ಇನ್ನು ಒಳ್ಳೆಯ ದಿನಗಳು ಬರುತ್ತದೆ ಎಂದು ನಾವು ತಿಳಿದುಕೊಳ್ಳಬೇಕು. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಪ್ರತ್ಯೇಕವಾದಂತಹ ಸ್ಥಾನವಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡವನ್ನು ನೆಟ್ಟು ಪೂಜಿಸುತ್ತಾರೆ. ಆದರೆ ತುಳಸಿ ಗಿಡಕ್ಕೆ ಪೂಜೆ ಮಾಡುವಾಗ ಈ ಮಂತ್ರವನ್ನು ಜಪಿಸಿದ್ದೆ ಅಂದರೆ ನಿಮ್ಮ ಮನೆಯಲ್ಲಿ ಇರುವ ದರಿದ್ರತೆಯೆಲ್ಲ ತೊಲಗಿ ಹೋಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಅದು ಏನು ಎಂದು ಈಗ ನಾವು ತಿಳಿಯೋಣ. ಹಾಗೇನೆ ತುಳಸಿ ಗಿಡಕ್ಕೆ ಯಾವ ವಿಧದಲ್ಲಿ ಪೂಜೆ ಮಾಡಬೇಕು, ಹೇಗೆ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು ಎಂದು ವಿಷ್ಣುದೇವರು ಹೇಳಿದ್ದಾರೆ. ಈ ಮಂತ್ರವನ್ನು ಹೇಳುತ್ತಾ ತುಳಸಿ ಗಿಡಕ್ಕೆ ನೀರು ಹಾಕಿದ್ದೆ ಆದರೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಕಟಾಕ್ಷ ಅನ್ನುವುದು ನಿಮ್ಮ ಮನೆಗೆ ಲಭಿಸುತ್ತದೆ. ಆ ಮಂತ್ರ ಯಾವುದು ಅಂದರೆ ಓಂ ಬೃಂದಾವನಾಯ ಸ್ವಾಹ. ಈ ವಿಧವಾಗಿ ನೀವು ಮಂತ್ರವನ್ನು ಹೇಳುತ್ತಾ ತುಳಸಿ ಗಿಡಕ್ಕೆ ಪೂಜೆಯ ವಿಧಿವಿಧಾನಗಳನ್ನು ಮಾಡಿದರೆ ಸಾಕ್ಷಾತ್ ಲಕ್ಷ್ಮೀ ಕಟಾಕ್ಷ ಲಭಿಸುತ್ತದೆ. ಹಾಗೇನೆ ಸಾಯಂಕಾಲ ಸಮಯ ತುಳಸಿ ಕಟ್ಟೆಯ ಹತ್ತಿರ ದೀಪವನ್ನು ಬೆಳಗಿಸಿ ತುಳಸಿ ಕಟ್ಟೆಯ ಬಳಿ ಕುಳಿತುಕೊಂಡು ವಿಷ್ಣು ಸಹಸ್ರನಾಮವನ್ನು ಹೇಳಿದರು, ಇಲ್ಲವೆಂದರೆ ವಾಸುದೇವರನ್ನು ಸ್ಮರಿಸಿದರೂ ಸಾಕ್ಷಾತ್ ವಿಷ್ಣುಮೂರ್ತಿ ಕಟಾಕ್ಷ ಲಭಿಸುತ್ತದೆ. ಇನ್ನು ಯಾವ ಸ್ತ್ರೀ ಆದರೆ ದಿನಾ ಬೆಳಿಗ್ಗೆ ಸ್ನಾನ ಮಾಡಿ ಕೂದಲು ಹರಿಬಿಟ್ಟುಕೊಳ್ಳದೆ ಜಡೆಯನ್ನು ಮುಡಿಕಟ್ಟಿಕೊಂಡು ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ಹಾಗೇನೆ ತುಳಸಿ ಕಟ್ಟೆಯ ಸುತ್ತ ಪ್ರದಕ್ಷಿಣೆ ಮಾಡುತ್ತಾ ಈ ಮಂತ್ರವನ್ನು ಉಚ್ಚಾರಣೆ ಮಾಡುತ್ತಾರೋ ಅವರ ಸೌಭಾಗ್ಯ ಹೆಚ್ಚಾಗುತ್ತದೆ. ಇನ್ನು ಅವರ ಪಾಪಗಳಲ್ಲಿ ದೂರವಾಗುತ್ತದೆ. ಇನ್ನು ಯಾವ ಪುರುಷರು ತುಳಸಿಯಲ್ಲಿ ಈ ವಿಧಿವಿಧಾನವನ್ನು ಪಾಲಿಸುತ್ತಾರೋ ಅವರಿಗೆ ಒಳ್ಳೆಯ ವೃತ್ತಿ ದೊರೆಯುತ್ತದೆ. ಆತ ಮಾಡುವ ಕೆಲಸಗಳಲ್ಲಿ ಅಧಿಕ ಮಟ್ಟದ ಸಕ್ಸಸ್ ಅನ್ನುವುದು ದೊರೆಯುತ್ತದೆ. ತುಂಬಾ ಜನರು ತುಳಸಿಯನ್ನು ದೇವರಿಗೆ ಮಾಲೆಯಾಗಿ ಹಾಕಲು ತುಳಸಿ ಎಲೆಗಳನ್ನು ಮುರಿಯುತ್ತಾರೆ, ತುಳಸಿ ಗಿಡದಿಂದ ಕಿತ್ತುಕೊಳ್ಳುತ್ತಾರೆ. ಆದರೆ ಗಿಡದಿಂದ ತುಳಸಿ ಎಲೆಗಳನ್ನು ಕಿತ್ತುಕೊಳ್ಳುವಾಗ ಕೂಡ ಅದಕ್ಕೆ ಒಂದು ನಿಯಮ ಇರುತ್ತದೆ. ಅದು ಏನು ಅಂದರೆ ತುಳಸಿ ಎಲೆಯನ್ನು ಒಂದೊಂದು ಎಲೆಯಾಗಿ ಕಿತ್ತುಕೊಳ್ಳಬೇಕು. ಇನ್ನು ಸಾಯಂಕಾಲ ಸಮಯದಲ್ಲಿ ತುಳಸಿ ಎಲೆಯನ್ನು ಮುಟ್ಟಬಾರದು, ಅದನ್ನು ಕಿತ್ತುಕೊಳ್ಳಬಾರದು, ಅದಕ್ಕೆ ನೀರು ಕೂಡ ಅರ್ಪಿಸಬಾರದು. ಇನ್ನು ತುಳಸಿ ಎಲೆಗಳಲ್ಲಿ ಹೂವುಗಳು ಬಂದರೆ ಅದನ್ನು ಸಹ ಕಿತ್ತುಕೊಳ್ಳುವಾಗ ಕೂಡ ಒಂದೊಂದಾಗಿ ಮುರಿಯಬೇಕು. ಭಾನುವಾರದ ದಿನ ತುಳಸಿ ಗಿಡವನ್ನು ಮುಟ್ಟಬಾರದು ಮತ್ತು ನೀರನ್ನು ಹಾಕಬಾರದು. ತುಳಸಿ ಗಿಡಕ್ಕೆ ಪೂಜೆ ಮಾಡುವಾಗ ಇಂತಹ ಕೆಲವೊಂದು ಜಾಗ್ರತೆಗಳನ್ನು ತೆಗೆದುಕೊಂಡರೆ ನಿಮ್ಮ ಮನೆಯಲ್ಲಿ ಸುಖ ಸಂತೋಷ ಲಭಿಸುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.